ವಾಪಸ್ ಬಕೆಟಿಗೆ ಹಾಕೊಂಡು ಈ ಸಂತೆಗೆ ಹೋಗ್ಬಿಟ್ಟು ಸ್ವಲ್ಪ ತರಕಾರಿ ಎಲ್ಲ ತಂದಿದ್ರು.
ಖಚಕ್.
ಸ್ಟಾಪ್ ಆಗಿದೆ ಇವಾಗ. ನಾನು ನಂದಿನಿ ಹಾಲ್ ತಗೊಳ್ತೀನಿ, ಬ್ಲೂ ಕಲರ್.
ಒಂದೇ ಒಂದು ಸ್ಟಿಚ್ ಹಾಕಿ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಗುರುವಾರ. ಬೆಳಿಗ್ಗೆ ತಿಂಡಿ ಎಲ್ಲ ಮುಗಿಸಿ ನಾನು ಬಟ್ಟೆ ವಾಶ್ ಮಾಡೋದಕ್ಕೆ ಅಂತ ಕೆಳಗಡೆ ಹೋಗಿದ್ದೆ. ಅಷ್ಟರಲ್ಲಿ ಕಸದ ಗಾಡಿಯವರು ಕೂಡ ಬಂದ್ರು, ಕಸ ಕೂಡ ಕೊಟ್ಬಿಟ್ ಬಂದೆ. ಹಾಗೆ ಜೋರಾಗಿ ಮಳೆ ಕೂಡ ಬಂತು ಒಂದ್ ರೌಂಡು. ನಮ್ ಕಡೆ ಇವಾಗ ಸ್ವಲ್ಪ ಮಳೆ ಸ್ಟಾರ್ಟ್ ಆಗಿದೆ. ಅಕ್ಕ ಬಟ್ಟೆ ವಾಶ್ ಮಾಡ್ತಾ ಇದ್ರು, ಹಾಗಾಗಿ ನಾನು ಅಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ದೆ. ತುಂಬಾ ಜೋರಾಗಿನೇ ಮಳೆ ಬಂತು. ನಾನು ಬಟ್ಟೆ ಎಲ್ಲ ವಾಶ್ ಮಾಡಿ ಒಮ್ಮೆ ಒಣ ಹಾಕಿದ್ದೆ. ಒಣಸಿದಂತಹ ಬಟ್ಟೆ ಎಲ್ಲ ಮತ್ತೆ ವಾಪಸ್ ಬಕೆಟಿಗೆ ಹಾಕೊಂಡು ಇವಾಗ ಈ ಅಂಗಳದಲ್ಲಿ ನಾವು ಬಳ್ಳಿ ಕಟ್ಟಿದ್ವಿ, ಅಲ್ಲಿ ಒಣಗ್ಸೋದಕ್ಕೆ ಹೋಗ್ತಾ ಇದ್ದೀನಿ. ಕಸ ಕೊಟ್ಬಿಟ್ ಬಂದಿದ್ದೆ ಅಲ್ವಾ, ಬಕೆಟ್ ಎಲ್ಲ ತೊಳೆದ್ಬಿಟ್ಟು ಇಟ್ಟಿದ್ದಾಯ್ತು. ನಾನು ಒಣ ಕಸ ಮಾತ್ರ ಕೊಡೋದು.
ದೊಡ್ಡ ಆ್ಯಪಲ್ ಹಾಕು. ಖಚಕ್.
ಅಕ್ಕನ ಅಪ್ಪ ಬಂದಿದ್ರು ಮೊನ್ನೆ, ಆಪಲ್ ತಂದಿದ್ರು. ಹಾಗೆ ಅಕ್ಕ ನನ್ಗೊಂದ್ ಆಪಲ್ ಕೊಟ್ಟಿದ್ರು. ನಾನಿವಾಗ ಕಟ್ ಮಾಡ್ಕೊಂಡು ತಿಂದಿದ್ದಾಯ್ತು. ಕೆಳಗಡೆ ಹೋಗ್ತಾ ಇದ್ದೀನಿ. ವಿಜಯತ್ತೆ ಇವತ್ತು ಸಂತೆಗೆ ಹೋಗಿದ್ರು. ಪ್ರತಿ ವಾರ ಆ ಶನಿವಾರ ಸಂತೆ ಆಗ್ತದೆ ಹೊನ್ನಾವರದಲ್ಲಿ. ಆದ್ರೆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಈ ಬಾರಿ ಗುರುವಾರನೇ ಸಂತೆ ಮಾಡಿದ್ದಾರೆ. ಶನಿವಾರ ಹಬ್ಬ ಇದೆ ಅಂತ. ಸಂತೆಗೆ ಹೋಗ್ಬಿಟ್ಟು ಸ್ವಲ್ಪ ತರಕಾರಿ ಎಲ್ಲ ತಂದಿದ್ರು. ಆ ನಿಮ್ಗೆಲ್ಲ ಸ್ವಲ್ಪ ಸ್ವಲ್ಪ ತರಕಾರಿ ಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ದುಡ್ಡು ತಗೊಂಡ್ಬಿಟ್ಟು ಹೋಗಿದ್ದೀನಿ. ನನ್ಗ್ ಬೇಕಾಗಿದ್ದ ತರಕಾರಿ ಎಲ್ಲ ಸ್ವಲ್ಪ ಸ್ವಲ್ಪ ತರುವ ಅಂತ ಹೇಳ್ಬಿಟ್ಟು. ಇವತ್ತು ನಾವು ಕೂಡ ಸಂತೆಗೆ ಹೋಗೋ ಪ್ಲಾನ್ ಇತ್ತು. ತುಂಬಾ ಜೋರ್ ಮಳೆ ಸ್ಟಾರ್ಟ್ ಆಯ್ತು. ಇನ್ನೇನ್ ಈ ಮಳೆನಲ್ಲಿ ಸಂತೆಗೆ ಹೋಗೋದು ಅಂತ ಹೋಗೋದ್ ಕ್ಯಾನ್ಸಲೇ ಮಾಡ್ಬಿಟ್ವಿ. ಮಳೆ ಬಂದು ಸ್ಟಾಪ್ ಆಗಿದೆ ಇವಾಗ. ನಾನು ವಿಜಯತ್ತೆ ಮನೆ ಹತ್ರನೇ ಇದ್ದೀನಿ. ನಮ್ಮ ಮನೆಯವರು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬೆಂಡೆಕಾಯಿ, ನುಗ್ಗೆಕಾಯಿ, ಕ್ಯಾರೆಟು ಎಲ್ಲ ತಂದಿದ್ರು. ಇನ್ನ ಬದ್ನೆಕಾಯಿ ಎಲ್ಲ ತಂದಿದ್ರು. ಟೊಮೆಟೊ, ಈರುಳ್ಳಿ, ಆಲೂಗಡ್ಡೆ ಎಲ್ಲ ತಂದಿದ್ದು ತಂದಿದ್ರು. ನಾನು ಎಲ್ಲಾನು ಕೂಡ ಸ್ವಲ್ಪ ತಗೊಂಡೆ. ದುಡ್ಡು ಕೊಟ್ಬಿಟ್ಟು ಹಾಗೆ ಬಂದೆ ನಾನ್ ಮೇಲ್ಗಡೆ. ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಬೇಕಿತ್ತು. ಇವತ್ತು ಸ್ವಲ್ಪ ಟೈಮ್ ಬೇರೆ ಆಗ್ಬಿಟ್ಟಿತ್ತು. ಇಲ್ಲಿ ಬೇಳೆ ತೊವೆ ಮಾಡೋದಕ್ಕೆ ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ. ಹಾಗೆ ಬೇಳೆ ತೊವೆ ಜೊತೆ ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ. ಆಲೂಗಡ್ಡೆ ಪಲ್ಯ ಮಾಡ್ದೇನೆ ತುಂಬಾ ದಿನಗಳಾಗಿತ್ತು ನಮ್ಮ ಮನೆಯಲ್ಲಿ ಇತ್ತೀಚಿಗಂತೂನು. ಹಾಗಾಗಿ ಆಲೂಗಡ್ಡೆ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಖಾರ ಖಾರವಾಗಿ ಆಲೂಗಡ್ಡೆ ಪಲ್ಯ ಮಾಡ್ಬೇಕಂತ ಅನ್ಸ್ತಾ ಇತ್ತು. ರಾತ್ರಿ ಇದ್ರ ಜೊತೆ ಅಂದ್ರೆ ಈ ಪಲ್ಯದ ಜೊತೆ ಚಪಾತಿ ಮಾಡ್ಕೊಂಡ್ರೆ ಆಯ್ತು ಅಂತ. ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ಎಲ್ಲರಿಗೂ ಬರ್ತದೆ. ಏನಿಲ್ಲ, ಎಣ್ಣೆ, ಸಾಸಿವೆ, ಇನ್ನ ಜೀರಿಗೆ, ಹಾಗೇನೆ ಕರಿಬೇವು, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಡ್ಲೆಬೇಳೆ ಎಲ್ಲ ಹಾಕೊಳ್ಬಹುದು, ಆದ್ರೆ ನಮ್ಮ ಮನೆಯವರು ತಿನ್ನೋದಿಲ್ಲ. ಕಡ್ಲೆಬೇಳೆ ಎಲ್ಲ ಹಾಕಿದ್ರೆ ಎತ್ತಿಡ್ತಾ ಇರ್ತಾರೆ ಒಗ್ಗರಣೆಗೆ. ಹಾಗಾಗಿ ನಾನ್ ಕಡ್ಲೆಬೇಳೆ, ಉದ್ದಿನ ಬೇಳೆ ಏನು ಕೂಡ ಹಾಕೋದಿಲ್ಲ ಒಗ್ಗರಣೆಗೆ. ಒಗ್ಗರಣೆ ಸೊಪ್ಪು ಹಾಕೋದು ಮರ್ತೋಗಿತ್ತು, ಹಾಗಾಗಿ ಇವಾಗ ತೊಳೆದ್ಬಿಟ್ಟು ಒಗ್ಗರಣೆ ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ. ಒಂದ್ ಕಡೆ ನಾನು ಬೇಳೆ ತೊವೆಗೆ ಈ ತೊಗರಿ ಬೇಳೆನ ಬೇಯೋದಕ್ಕೆ ಇಟ್ಟಿದ್ದೆ. ಸಾಮಾನ್ಯವಾಗಿ ನಾನು ಓಪನ್ ಪಾತ್ರೆನಲ್ಲೇ ಅಡ್ಗೆ ಮಾಡ್ತೀನಿ, ಕೆಲವೊಂದಿನ ಮಾತ್ರ ನಾನು ಕುಕ್ಕರ್ ಅನ್ನ ಬಳಸೋದು. ಕುಕ್ಕರ್ ಅಲ್ಲಿ ಆದ್ರೆ ಬೇಗನೆ ಆಗ್ತದೆ, ನಮ್ಗೆ ಓಪನ್ ಪಾತ್ರೆನಲ್ಲಿ ಅಡ್ಗೆ ಮಾಡೇನೆ ಅಭ್ಯಾಸ ಪ್ರತಿನಿತ್ಯ ಅಡ್ಗೆಗೆ. ಇನ್ನ ಆಲೂಗಡ್ಡೆ ಸಿಪ್ಪೆ ಬಿಡಿಸ್ಕೊಳ್ತಾ ಇದ್ದೀನಿ. ಒಂದು ಮೂರ್ ಆಲೂಗಡ್ಡೆನ ಕಟ್ ಮಾಡ್ಬಿಟ್ಟು ಬೇಯೋದಕ್ಕೆ ಇಟ್ಟಿದ್ದೆ. ಲಾಸ್ಟ್ ಗುರುವಾರನೇ ನಾನು ವ್ರತನ ಮುಗಿಸಿದ್ದೆ. ನಾನು ಅಂದ್ರೆ ಏಳನೇ ಗುರುವಾರ ಸ್ವಲ್ಪ ಗ್ರ್ಯಾಂಡ್ ಆಗಿ ಪೂಜೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ, ಅಂದ್ರೆ ಕುಂಕುಮ ಎಲ್ಲ ಕೊಡ್ಬೇಕು ಅಂತ. ಆಗಿಲ್ಲ ನನ್ಗೆ, ಕೈ ಸ್ಟಿಚ್ ಬಿಚ್ಚಿದ್ ಮಾತ್ರ ಆಗಿತ್ತಲ್ವಾ, ಹಾಗಾಗಿ ಅಂದ್ರೆ ಸಿಂಪಲ್ ಆಗಿನೇ ಪೂಜೆ ಮಾಡಿ ಮುಗಿಸಿದ್ದೆ ನಾನು. ಆಲೂಗಡ್ಡೆ ಪಲ್ಯ ಕೂಡ ರೆಡಿ ಆಯ್ತು. ಇಲ್ಲಿ ಬೇಳೆ ತೊವೆಗೆ ರೆಡಿ ಆಗ್ತಾ ಇದೆ. ಇವಾಗ ಕಿಚನ್ ಕ್ಲೀನ್ ಮಾಡ್ಕೊಂಡ್ರೆ ಆಯ್ತು. ಕಿಚನ್ ಎಲ್ಲ ಒಮ್ಮೆ ಕ್ಲೀನ್ ಮಾಡ್ಕೊಂಡು ಅನ್ನಕ್ಕೆ ಇಟ್ಕೊಂಡೆ ನಾನು ಮೊದ್ಲಿಗೆ, ಪಲ್ಯ ಎಲ್ಲ ರೆಡಿ ಆಗಿತ್ತು ಅಂತ. ಹಾಗೇನೆ ಸ್ವಲ್ಪ ನಾನು ಮೊಸರನ್ನ ಹೆಪ್ಪಾಕಿದ್ದೆ, ಮೊಸರಲ್ಲ ಸಾರಿ, ಡೈಲಿ ನಾನು ಹಾಲಿನ ತೆನೆ ತೆಗೆದ್ಬಿಟ್ಟು ಇಟ್ಟಿದ್ದೆ. ಆ ಸ್ವಲ್ಪ ತುಪ್ಪ ಮಾಡೋಣ, ಬೆಣ್ಣೆ ತೆಗಿಯೋಣ ಅಂತ. ಆದ್ರೆ ಬೆಣ್ಣೆ ಬಂದಿಲ್ಲ. ಏನ್ ಮಿಸ್ಟೇಕ್ ಆಯ್ತು ಅಂತ ನನಗೂ ಕೂಡ ಗೊತ್ತಾಗ್ಲಿಲ್ಲ. ನಮ್ಮನೆಯವ್ರು ಹೇಳ್ತಾ ಇದ್ರು, ಇನ್ನ ಕೂಡ ನೀನು ಅಂದ್ರೆ ಮಿಕ್ಸರ್ ಅಲ್ಲಿ ಆನ್ ಆಫ್ ಮಾಡ್ಕೊಳ್ಬೇಕಿತ್ತು ಅಂತ. ಒಂದ್ ಕಡೆ ಅನ್ನ ಕೂಡ ರೆಡಿ ಆಗ್ತಾನೆ ಇದೆ. ಇನ್ನ ಕೂಡ ನೀನು ಅಂದ್ರೆ ಮಿಕ್ಸಿನ ಆನ್ ಆಫ್ ಮಾಡ್ಕೊಳ್ಬೇಕಿತ್ತು, ನೀನು ಅರ್ಜೆಂಟ್ ಮಾಡ್ಕೊಂಡೆ ಅಂತ ಹೇಳ್ತಾ ಇದ್ರು. ಆ ಏನ್ ಮಿಸ್ಟೇಕ್ ಆಯ್ತು ಅಂತ ಗೊತ್ತಾಗಿಲ್ಲ. ಪ್ರತಿದಿನ ಹಾಲಿನ ತೆನೆ ತೆಗ್ದ್ಬಿಟ್ಟು ಒಂದು ಆ ಡಬ್ಬದಲ್ಲಿ ಹಾಕ್ಬಿಟ್ಟು ಫ್ರಿಡ್ಜ್ ಅಲ್ಲಿ ಸ್ಟೋರ್ ಮಾಡಿದ್ದೆ ನಾನು. ನಾನು ನಂದಿನಿ ಹಾಲ್ ತಗೊಳ್ತೀನಿ, ಬ್ಲೂ ಕಲರ್ ಪ್ಯಾಕೆಟ್. ಹಾಗಾಗಿ ಅಷ್ಟು ಕೆನೆ ಬಂದಿಲ್ವೋ, ಅಂದ್ರೆ ಅಷ್ಟು ಬೆಣ್ಣೆ ಬಂದಿಲ್ವೋ ಏನೋ ಗೊತ್ತಿಲ್ಲ. ಬೆಣ್ಣೆ ತೆಗೆಯೋ ಟಿಪ್ಸ್ ಅನ್ನ ಶೇರ್ ಮಾಡಿ ನಿಮ್ಗೇನಾದ್ರೂ ಗೊತ್ತಿದ್ದಿದ್ರೆ ಸ್ನೇಹಿತರೆ. ಬೆಳಿಗ್ಗೆ ಎಲ್ಲ ತುಂಬಾ ಜೋರ್ ಮಳೆ ಆಗಿತ್ತು, ಇವಾಗ ನೋಡಿ ಬಿಸಿಲು ಮಧ್ಯಾಹ್ನದ ಹೊತ್ತಿಗೆ.
ಆಯ್ತು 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 ಆಯ್ತು.
ಹಾಯ್ ಮಗ್ನೆ, ಮಗ ಹಾಯ್ ಮಾಡು ಮಗ.
ಎಸ್
ಜಾಣ ನನ್ ಮಗ ಈಗ ಇತ್ಲಾಗ ಜಾಸ್ತಿ ಡಿಮ್ಯಾಂಡ್ ಮಾಡ್ತಾ ಚಿಕ್ಕಮ್ಗೆ.
ಪದಾ. ನಾನು ನಿನ್ನ ಮಗಳಾಗಬೇಕು ಅಂದ್ರೆ ನಾ ಎಂತ ಹೇಳ್ತಾ ಹೇಳು, ನಂಗೆ ಒಂದು ಲ್ಯಾಂಬರ್ಗೀನಿ ಬೇಕು ಅಂದೆ.
ಹ್ಮ್ ದೊಡ್ಡ ದೊಡ್ಡ ಡಿಮ್ಯಾಂಡ್ ಇಡ್ತ ಮಗ.
ಹ್ಮ್?
ಚೌತಿ ಹಬ್ಬದ ಶಾಪಿಂಗ್ಗೆ.
ಅಲ್ಲ ಅಲ್ಲ
ಹ್ಮ್ ಹ್ಮ್ ಹಾ ಮತ್ತೆ ಚಕ್ಲಿ ಬೇಡ ನಿಂಗೆ, ಹೊಂಟೇನು ನೀನು?
ಬೇಡ, ಈಗ ಮಾತ್ರ ಗಿಫ್ಟ್.
ಸಂಜೆ ನಾನು ಅಮ್ಮನ್ ಜೊತೆಲ್ಲ ಒಂದ್ ರೌಂಡ್ ಫೋನಲ್ಲಿ ಮಾತಾಡ್ಕೊಂಡು ಕಿಚನ್ಗೆ ಬಂದಿದ್ದೀನಿ. ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆನೆ ಪಲ್ಯ ಮಾಡಿದ್ದಿತ್ತು. ನಮ್ಮನೆಯವರು ಚೌತಿ ಶೆಡ್ ಹತ್ರ ಕೆಲ್ಸಕ್ಕೆ ಹೋಗಿದ್ರು. ಬೇಗನೆ ಬರ್ತಾರೆ ಅವರು ತಿಂಡಿ ತಿಂದು ಹೋಗೋದಕ್ಕೆ ಅಂತ ಬೇಗ ಬೇಗನೆ ಚಪಾತಿ ಕೂಡ ಮಾಡ್ಕೊಂಡೆ. ಎಲ್ಲ ಹೋಗಿದ್ರಿ?
ಗಣಪತಿ.
ರಾತ್ರಿ ಹತ್ತು ಗಂಟೆ. ನಮ್ಮನೆಯವ್ರು ಇವಾಗ ತಾನೇ ಬಂದ್ರು, ತಿಂಡಿ ತಿಂದು ಹೋಗಿದ್ರು, ಹಸಿವೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಚೌತಿ ಕೆಲಸ ನಡೀತಾ ಇದೆ ಶೆಡ್ ಹತ್ರ. ಚೌತಿ ಶೆಡ್ ಅಂತಾನೆ ಅಲ್ಲ ನಾವು ಹೇಳೋದು.
ಹ್ಮ್ ಚೌತಿ
ಹಾ, ಚೌತಿ ಶೆಡ್ ಹತ್ರ ಸ್ವಲ್ಪ ಹೊತ್ತು ಮಾತಾಡೋಣ ಅಂತ ಸ್ನೇಹಿತರೆ. ರಾತ್ರಿ ಆಗಿದೆ, ನಾನು ಸ್ವಲ್ಪ ಜೋರಾಗಿ ಮಾತಾಡ್ತೀನಿ. ರೀಸನ್ ಏನಂತಂದ್ರೆ ಮೈಕ್ ಏನು ಕೂಡ ಯೂಸ್ ಮಾಡೋದಿಲ್ಲ, ಹಾಗಾಗಿ. ಸರಿ, ಸ್ವಲ್ಪ ಸರಿಬಾರ್ದ ಆ ಕಡೆ ಹೇಳಿ, ಎಲ್ಲಿ ಹೋಗಿ ಬಂದ್ರಿ? ಅವಸ್ಥೆ ನೋಡಿ.
ಚೌತಿ ಶೆಡ್.
ಟ್ರೈಪೋಡಿ ಹಾಕೊಳ್ತೀನಿ ಮೊಬೈಲ್. ನಮ್ಮನೆಯವರಿಗೆ ವಿಪರೀತ ತಲೆನೋವಂತೆ ಬಂದು ಕುತ್ಕೊಂಡಿದ್ದಾರೆ, ಕೆಲಸ ಎಲ್ಲ ಮುಗಿಸ್ಕೊಂಡು ಚೌತಿ ಶೆಡ್ ಹತ್ರ. ತುಂಬಾ ದಿನ ಆಗಿತ್ತು ನಾನು ಆನ್ ಸ್ಕ್ರೀನ್ ಬಂದು ಮಾತಾಡ್ದೇನೆ. ಇನ್ನ ಏನಂತಂದ್ರೆ ನಿನ್ನೆಯ ವ್ಲಾಗನ್ನ ನೋಡ್ಬಿಟ್ಟು ನನಗೆ ಒಂದು ಮೂರ್ನಾಲ್ಕು ಕಾಮೆಂಟ್ ಬಂದಿತ್ತು, ನಿಮ್ಮ ಕೈ ಬೆರಳು ಹೇಗಿದೆ ಇವಾಗ ವಿದ್ಯಾ ಅವರೇ ತೋರಿಸಿ ಅಂತ. ಕೈ ಬೆರಳು ಇವಾಗ ಕಡಿಮೆ ಆಗಿದೆ, ಇಲ್ಲಿಂದ ಇಲ್ಲಿವರೆಗೂ ಕೂಡ ಆಗಿತ್ತು. ನಮ್ಮ ಮನೆಯವ್ರ ಮೊಬೈಲಲ್ಲಿ ಫೋಟೋ ಇದೆ, ಇವಾಗ ತೋರಿಸ್ತೀನಿ. ಸ್ಟಿಚ್ ಹಾಕಿರೋದ್ರಿಂದ ಬೇಗನೆ ಕಡಿಮೆ ಆಯ್ತು. ಚಿಕ್ಕ ಗಾಯ ಆದ್ರೂ ಅದು ತುಂಬಾ ಆಳಕ್ಕೆ ಹೋಗಿರೋದ್ರಿಂದ ನನಗೆ ಸ್ಟಿಚ್ ಹಾಕೋ ಪರಿಸ್ಥಿತಿ ಬಂತು. ಬ್ಲಡ್ ಸ್ಟಾಪ್ ಆಗಿರ್ಲಿಲ್ಲ. ಈ ರಕ್ತ ಹೋಗೋದು ಸ್ಟಾಪ್ ಆಗಿದ್ದಿದ್ರೆ ಸ್ಟಿಚ್ ಏನ್ ಹಾಕ್ತಾ ಇರ್ಲಿಲ್ವೇನೋ. ಇವಾಗ್ಲೂ ಕೂಡ ನನಗೆ ಪೇನ್ ಇದೆ, ಅದೇನೋ ಗೊತ್ತಿಲ್ಲ, ಹಾಗೇನೆ ಊದ್ಕೊಂಡಿದೆ, ಕಾಣಿಸ್ತಾ ಇರಬಹುದು ನಿಮಗೆ ಇಲ್ಲಿ ಊದ್ಕೊಂಡಿದೆ. ಹ್ಮ್ ಹ್ಮ್ ತೋರಿಸ್ಬಿಡ್ರಿ ಒಂಚೂರು. ಇದು ಒಂದಿನ ನಾನು ಬ್ಯಾಂಡೇಡ್ ಮಾಡುವಾಗ ನಮ್ಮ ಮನೆಯವ್ರು ಒಂದು ಫೋಟೋ ತಗೊಂಡಿದ್ರು ಇರ್ಲಿ ಅಂತ. ತಗೊಂಡಿದ್ದಕ್ಕೆ ಒಳ್ಳೇದಾಯ್ತು, ನೀವು ತುಂಬಾ ಜನ ಕೇಳ್ತಿದ್ರಿ ಅಲ್ವಾ, ಹಾಗಾಗಿ. ಹ್ಮ್ ಇಲ್ಲಿಂದ ಅಲ್ಲಿವರೆಗೂ ಮಧ್ಯದಲ್ಲಿ ಒಂದೇ ಒಂದು ಸ್ಟಿಚ್ ಹಾಕಿದ್ರು, ಅಂದ್ರೆ ಎರಡ್ ಹಾಕ್ತೀನಿ ಅಂತ ಹೇಳ್ತಾ ಇದ್ರು. ನಾನು ತುಂಬಾ ಜೋರಾಗಿ ಅಳ್ತಾ ಇದ್ದೆ, ತುಂಬಾ ಜೋರಾಗಿ ಕೂಗ್ತಾ ಇದ್ದೆ, ಹಾಗಾಗಿ ಒಂದೇ ಸ್ಟಿಚ್ ಹಾಕೊಟ್ಟಿದ್ದಾರೆ ಅಲ್ವಾ. ಹ್ಮ್ ಇಲ್ಲಿಂದ ಇಲ್ಲಿವರೆಗೂ ಆಗಿತ್ತು.
ಹ್ಮ್
ಆಗಿದ್ದು ಚಿಕ್ಕ ಗಾಯ ಆದ್ರೂನು ನನ್ಗೆ ಆ ತುಂಬಾ ರಕ್ತ ಹೋಗಿತ್ತು. ಏನಂದ್ರೆ ಸ್ಟಿಚ್ ಹಾಕೋಗೋಸ್ಕರ ಕಡಿಮೆ ಆಯ್ತಲ್ವಾ ರೀ, ಸ್ಟಿಚ್ ಹಾಕಿದ್ದಕ್ಕೆ ಕಡಿಮೆ ಆಯ್ತು.
ಹ್ಮ್
ಈ ತರ ಕಾಣಿಸ್ತು ಅಂತ ಅನ್ಕೊಂಡಿದೀನಿ. ಇವಾಗ ಆರಾಮಾಗಿದ್ದೀನಿ ಸ್ನೇಹಿತರೆ. ನಿನ್ನೆಲ್ಲ ಸ್ವಲ್ಪ ತುಂಬಾ ಪೇನೆ ಇತ್ತು ಅಂತ ಸ್ವಲ್ಪ ಔಷಧ ಎಲ್ಲ ಹಾಕೊಂಡಿದ್ದೆ. ಇವಿಷ್ಟು. ಇನ್ನ ಏನಂತಂದ್ರೆ ಹ್ಮ್ ಸ್ಟಿಚ್ ಬಿಡಿಸುವಾಗ ನನ್ಗೇನ್ ಪೇನ್ ಆಗ್ಲಿಲ್ಲ, ಕಟ್ ಮಾಡ್ಬಿಟ್ಟು ಹಾಕಿದ್ರು ಹಾಗೇನೆ, ಅಂದ್ರೆ ಪೇನ್ ಆಗ್ಲಿಲ್ಲ ಅಲ್ವಾ ರೀ.
ಹ್ಮ್
ಹ್ಮ್ ಏನು ಒಂಚೂರು ಕೂಡ ಪೇನ್ ಆಗ್ಲಿಲ್ಲ. ಇನ್ನೇನಂತಂದ್ರೆ ಅಮ್ಮ ಮನೆಗೆ ಹೋದಾಗ ನನ್ನನ್ನು ನೋಡಿ ಎಲ್ಲರೂ ಕೇಳ್ತಾ ಇದ್ರು, ನೀನ್ ಯಾಕೆ ಇಷ್ಟು ಸಣ್ಣ ಆಗಿದೀಯಾ ಅಂತ, ಇಷ್ಟು ವೀಕ್ ಆಗಿದ್ಯಾ ಅಂತ. ಹಾಗೆ ಮನೆಗೆ ಬಂದ ನಂತರ ಅಮ್ಮ ಅತ್ತಿಗೆ ಎಲ್ಲರೂ ಕಾಲ್ ಮಾಡಿ ಕೇಳ್ತಾ ಇದ್ರು, ಮತ್ತೆ ಅಕ್ಕಪಕ್ಕದ ಮನೆಯವರೆಲ್ಲ ಕೇಳಿದ್ರು ಅಮ್ಮ ಮನೆಗೆ ಹೋದಾಗ. ಹ್ಮ್ ಅಂದ್ರೆ ಹೊರಗಡೆ ಪ್ರಪಂಚಕ್ಕೆ, ಹೊರಗಡೆ ನೋಡೋ ಜನರಿಗೆ ನಾವು ಎಷ್ಟೇ ನಗ್ತಾ ಖುಷಿಯಿಂದ ಅಂದ್ರೆ ಅವ್ರ ಮುಂದೆ ಇದ್ರೂನು ನಮ್ಮಲ್ಲಿರುವಂತಹ ನೋವು ನಮ್ಗಿದ್ದೇ ಇರ್ತದಲ್ವಾ ಸ್ನೇಹಿತರೆ. ನಾನು ತುಂಬಾ ವಿಚಾರ ಮಾಡ್ತೀನಿ, ಎಷ್ಟೊಂದ್ ಬಾರಿ ಅಂದ್ಕೊಳ್ತೀನಿ ವಿಚಾರ ಮಾಡೋದನ್ನ ಬಿಡ್ಬೇಕು, ಜೀವನ ಹೇಗ್ ಬರ್ತದೋ ಹಾಗೆ ಹೋಗ್ಬೇಕು ಅಂತ.
ಕೆಲವೊಂದ್ ಬಾರಿ ನಾನು ತೀರಾ ಮನ್ಸಿಗೆ ತಗೊಳ್ತೀನಿ, ಅದು ಆ ಇದರಿಂದ ಹಾಗಾಗ್ತದೆಯೋ ಏನೋ ಗೊತ್ತಿಲ್ಲ. ಇತ್ತೀಚೆಗೆ ಡಿಸೈಡ್ ಮಾಡಿದ್ದೀನಿ, ಏನು ಅಂದ್ರೆ ದೇವ್ರು ಹೇಗ್ ದಾರಿ ತೋರಿಸ್ತಾರೋ ಹಾಗೆ ನಡ್ಕೊಂಡು ಹೋಗ್ತಾ ಇರ್ಬೇಕು, ಬೇಜಾರ್ ಮಾಡಬಾರ್ದು ಅಂತ. ಇವತ್ತು ಕೂಡ ನನ್ಗೆ ಏನೋ ಒಂಥರ ತುಂಬಾ ಬೇಜಾರಂತ ಅನಿಸ್ತಾ ಇತ್ತು. ಬೆಳ್ ಬೆಳಿಗ್ಗೆನೆ ನನ್ಗೆ ತುಂಬಾ ಜೋರಾಗಿ ಇವತ್ತು ಅಳು ಬರ್ತಾ ಇತ್ತು ಸ್ನೇಹಿತರೆ. ಕೆಲವೊಂದು ಟೈಮ್ನಲ್ಲಿ ಹಬ್ಬ ಅಂಥದ್ದೆಲ್ಲ ಬಂದಾಗ ನನ್ಗೆ ಅಂದ್ರೆ ಅನಿಸ್ತದೆ, ನಮ್ ಜೊತೆ ಮದ್ವೆ ಆದವರಿಗೆಲ್ಲ ಎರಡನೇ ಕ್ಲಾಸ್ ಎಲ್ಲ ಹೋಗ್ತಾರೆ. ಇವಾಗ ನಾನೇನೆ ಅಂದ್ರೆ ನಂದು ಮತ್ತೆ ನಂದು ಕೋ ಸಿಸ್ಟರ್ದು ಒಂದೇ ದಿನ ಮದ್ವೆ ಆಗಿತ್ತಲ್ವಾ, ನಮ್ ಪಾಪು ಇವಾಗ ಎರಡನೇ ಕ್ಲಾಸ್ ಓದ್ತಾ ಇದ್ದಾನಲ್ವಾ, ಅಂದ್ರೆ ನನಗೂ ಕೂಡ ಆ ತರ ಫೀಲ್ ಆಗ್ತದೆ. ಅಂದ್ರೆ ಹಬ್ಬದ ಟೈಮ್ನಲ್ಲಿ ಆಗಿರ್ಬೋದು ಈ ತರ ಎಲ್ಲ, ಅಯ್ಯೋ ನಮಗೂ ಒಂದ್ ಮಗು ಇದ್ದಿದ್ರೆ ಇಷ್ಟೊತ್ತಿಗೆ ದೊಡ್ಡಾಗಿ ಒಂದ್ ಎರಡನೇ ಕ್ಲಾಸ್ಗೆ ಹೋಗ್ತಾ ಇತ್ತಲ್ಲ ಅಂತ ಈ ತರ ಎಲ್ಲ ಸ್ನೇಹಿತರೆ. ತುಂಬಾ ವಿಚಾರ ಚಿಂತೆ ಮಾಡೋದ್ರಿಂದ ನಾನು ಕೆಲವೊಂದ್ ಬಾರಿ ಸಣ್ಣ ಆಗ್ತೀನಿ. ಇತ್ತೀಚೆಗೆ ತುಂಬಾ ವೀಕ್ ಆಗಿದ್ದೆ, ನೋಡ್ದವ್ರೆಲ್ಲ ಹೇಳ್ತಾ ಇದ್ರು. ಹಾಗಾಗಿ ಸ್ವಲ್ಪ ತಿಂದು ಊಟ ಮಾಡ್ಬಿಟ್ಟು ಚಿಂತೆ ಎಲ್ಲ ಬಿಟ್ಬಿಟ್ಟು ಸ್ವಲ್ಪ ಆರೋಗ್ಯನಾದ್ರೂ ಸುಧಾರಿಸ್ಕೊಳ್ಬೇಕು ಅಂತ ಡಿಸೈಡ್ ಮಾಡಿದೀನಿ ಅಲ್ವಾ ರೀ?
ಹ್ಞೂ.
ಹಾ, ನೋಡ್ಬೇಕು, ನೋಡೋಣ ಅಲ್ವಾ. ಹಾ, ಹಂಗೇನೆ ಅಮ್ಮ ಮನೆ ಹೋಗೋ ಹಿಂದಿನ ದಿನ ಏನೋ ಒಂದು ನನ್ಗೆ ಕಾಮೆಂಟ್ ಬಂದಿತ್ತು. ವ್ಯೂವರ್ಸ್ ಒಬ್ರು ಹೇಳ್ತಾ ಇದ್ರು ನನ್ಗೆ, ವಿದ್ಯಾ ಅವರೇ ನಿಮ್ಮ ನಿಮ್ಮನ್ನ ನೋಡಿದಾಗ ನನ್ಗೆ ಜೀವನದಲ್ಲಿ ಏನೇ ಕಷ್ಟ ಬಂದ್ರು ಎಷ್ಟೇ ಕಷ್ಟ ಇದ್ರೂನು ಕೂಡ ಜೀವನ ಸಾಗಿಸ್ಬೇಕು ಅನ್ನುವಂತಹ ಒಂದು ಧೈರ್ಯ ಬರ್ತದೆ ಏನೋ ಅದಕ್ಕೆ ರಿಲೇಟ್ ಆಗಿ ರಿಲೇಟೆಡ್ ಆಗಿ ಒಂದು ಕಾಮೆಂಟ್ ಹಾಕಿದ್ರು. ಅವ್ರ ಕಾಮೆಂಟ್ ನೋಡ್ತಾ ಇದ್ದಾಗ್ಲೇ ನನ್ಗೆ ಖುಷಿ ಆಯ್ತು. ನಾನು ಹೇಳೋದು ಇಷ್ಟೇನೆ ಸ್ನೇಹಿತರೆ, ಕಷ್ಟ ಇಲ್ಲದೆ ಇರೋ ಮನುಷ್ಯನೇ ಇರೋದಿಲ್ಲ. ಅಂದ್ರೆ ಪ್ರತಿಯೊಬ್ರು ಕೂಡ ಒಂದಲ್ಲ ಒಂದು ಹಂತದಲ್ಲಿ ಅಥವಾ ಒಂದಲ್ಲ ಒಂದು ರೀತಿನಲ್ಲಿ ಕಷ್ಟ ಪಡ್ತಾನೆ ಇರ್ತಾರೆ. ಯಾವ್ದಕ್ಕೂ ಕೂಡ ಹೆದರಬಾರ್ದು. ಒಂದು ಇನ್ನ ಒಂದು ನಾವೇ ಶಾಶ್ವತ ಅಲ್ಲ, ಅಂದ್ರೆ ಜೀವನದಲ್ಲಿ ತೀರಾ ಶ್ರೀಮಂತಿಕೆ ಹಿಂದೆ ಅಥವಾ ಅಕ್ಕಪಕ್ಕದ ಮನೆಯವ್ರು ತೀರಾ ಶ್ರೀಮಂತರಿದ್ದಾರೆ ನಾವು ಅಷ್ಟಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಲೆವೆಲ್ಲಿಗೆ ಹೋಗೋದಕ್ಕೆ ಸಾಲ ಎಲ್ಲ ಮಾಡಿ ಬದುಕಬಾರ್ದು. ಇದು ನನ್ನ ಪಾಲಿಸಿ. ಯಾಕೆ ಅಂತಂದ್ರೆ ನಾವೇ ಗ್ಯಾರಂಟಿ ಇರೋದಿಲ್ಲ ಅಲ್ವಾ. ಇದ್ದ ಇದ್ದಷ್ಟು ದಿನ ಇದ್ದಿದ್ರಲ್ಲಿ ನೆಮ್ಮದಿಯಿಂದ ಬದುಕಿ ಹೋಗ್ಬೇಕು. ಅಂದ್ರೆ ಸಾಲ ಎಲ್ಲ ಮಾಡ್ಕೊಂಡು ಅದೊಂದಿಷ್ಟು ಭಾರ ತಲೆ ಮೇಲೆ ಹಾಕೊಂಡು ಆ ತರ ಎಲ್ಲ ಬದುಕಬಾರ್ದು ಅನ್ನೋದು ನಂದೊಂದು ಪಾಲಿಸಿ. ನೀವೇನಂತ್ರಿ? ನೀವ್ ಹೇಳಿ. ನಮ್ಮನೆಯವ್ರು ಕೇಳಿಸ್ಕೊಳ್ಳೇ ಇಲ್ಲ ಇಷ್ಟೊತ್ತು.
ಸಾಲ ಮಾಡಬಾರ್ದು, ಹಾಸಿಗೆ ಇದ್ದಷ್ಟು ಕಾಲು ಚಾಚು.
ಹ್ಮ್ ಹಾ ಹ್ಮ್ ಆದ್ರೆ ನನ್ನ ಹೆಂಡತಿ ಕೆಲವೊಂದ್ ಬಾರಿ ದೊಡ್ಡ ದೊಡ್ಡ ಆಸೆ ಕನ್ಸ್ ಕಾಣ್ತಾರೆ ಅಂತ ಅಲ್ಲ ಹೇಳ್ತ್ರಿ ಹೇಳ್ತ್ರಿ ತಾನೆ?
ಹ್ಞೂ ಹ್ಞೂ.
ಕೆಲವೊಂದ್ ಬಾರಿ ಹೇಳ್ತಾರೆ,
ತುತ್ತು ಅನ್ನ ತಿನ್ನೋಕೆ ಬೊಗಸೆ ಬೇಕು.
ಹಾಡ್ ಹೇಳ್ತಿದ್ರು. ಹ್ಮ್ ಇನ್ನ ಯಾವಾಗ್ಲೂ ನನ್ಗೆ ತುಂಬಾ ಜನ ಕೇಳ್ತಿರ್ತಿದ್ರು, ವಿದ್ಯಾ ಅವ್ರೆ ನೀವ್ ಯಾಕೆ ನಿಮ್ ಹುಟ್ಟಿದ ದಿನಾಂಕ ಹೇಳೋದಿಲ್ಲ ಅಂತ. ಈ ವರ್ಷ ಹೇಳ್ಬೇಕಂತ ಅನ್ಕೊಂಡಿದೀನಿ. ಇನ್ನ ಒಂದು ಟೂ ತ್ರೀ ಡೇಸ್ ಅಲ್ಲಿ ಸ್ನೇಹಿತರೆ ಆ ಹೇಳ್ತೀನಿ ಆಯ್ತಾ.
ಅದ್ರ ಹಿಂದೆ ಒಂದು ಚಿಕ್ಕ ಸ್ಟೋರಿ ಇದೆ. ಹಾಗಾಗಿ ಈ ಬಾರಿ ಕೊನೆಗೂ ರಿವೀಲ್ ಮಾಡೇ ಬಿಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡ್ಬೇಕು. ಆಚರಣೆ ಅಂತೇನಿಲ್ಲ, ನಮ್ಮ ಮನೆಯವ್ರು ಏನಾದ್ರೂ ಗಿಫ್ಟ್ ತಂದ್ರೆ ಈಸ್ಕೊಳ್ಳೋದಷ್ಟೇನೆ, ಮತ್ತೇನು ಆಚರಣೆ ಇಲ್ಲ.
ನಮಗೊಂದು ಆಗುವವರೆಗೂ ನಿಂಗೆ ಬರ್ತಡೇ ಹೇಳ್ಕೊಳ್ಬಾರ್ದು ಅಂತ ನೀನಿದ್ದೆ.
ಹ್ಮ್ ಜೀವನದಲ್ಲಿ ಅಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಅವನದೇ ಆದಂತಹ ಆಸೆ ಆಕಾಂಕ್ಷೆಗಳಿರ್ತದೆ ಸ್ನೇಹಿತರೆ. ನಾನು ಎಷ್ಟೇ ಧೈರ್ಯವಾಗಿ ಓಡಾಡ್ತಾ ಇದ್ರು, ಎಷ್ಟೇ ಧೈರ್ಯವಾಗಿ ಜೀವನ ಸಾಗಿಸ್ತಾ ಇದ್ರು ಕೂಡ ನನ್ನಲ್ಲಿರೋ ನೋವು ನನಗಿದ್ದೇ ಇದೆ. ಹ್ಮ್ ಏನು ಮಾಡೋದಕ್ಕಾಗೋದಿಲ್ಲ. ಅಂದ್ರೆ ಜೀವನ ಸಾಗಿಸ್ಲೇಬೇಕು ಸ್ನೇಹಿತರೆ. ಒಂದಲ್ಲ ಒಂದಿನ ಒಳ್ಳೇದಾಗ್ತದೆ ಅನ್ನುವಂತಹ ಒಂದು ನಂಬಿಕೆ. ಜೀವನ ಅಂದ್ರೆ ಪ್ರತಿಯೊಬ್ಬರ ಜೀವನ ಹೋಗೋದೇ ಒಂದು ಅಂದ್ರೆ ಒಂದು ನಂಬಿಕೆ ಭರವಸೆ ಮೇಲೆ ಅಲ್ವಾ ರೀ?
ಹ್ಞೂ.
ಇನ್ನ ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಇದೊಂದು ಚಿಕ್ಕ ವ್ಲಾಗು, ಜಾಸ್ತಿ ಏನು ಕೂಡ ರೆಕಾರ್ಡ್ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಇನ್ನ ಏನಂತಂದ್ರೆ ನೀವೆಲ್ಲ ಗೌರಿ ಗಣೇಶ ಹಬ್ಬದ ತಯಾರಿ ಹೇಗ್ ಮಾಡ್ತಾ ಇದ್ರಿ, ಕಜ್ಜಾಯ ಎಲ್ಲ ಸುಟ್ರ ಅಂತ ಕಾಮೆಂಟ್ ಮಾಡಿ. ನಮ್ಮ ಮನೆಯಲ್ಲಿ ನಾಳೆ ಇದೆ ಪ್ರೋಗ್ರಾಮ್ ಎಲ್ಲಾನು. ನಾಳೆ ವ್ಲಾಗು ನಿಮ್ಗೆ ಸಂಡೇ ಸಿಗ್ಬಹುದು. ಅಂದ್ರೆ ಏನ್ ಮಾಡಿದ್ವಿ ಅಂತೆಲ್ಲ ಶೇರ್ ಮಾಡ್ತೀನಿ.
ಸಂಡೇ ಅಥವಾ ಮಂಡೇ ಸಿಗ್ಬೋದು.
ಯಾಕೆ ಸಂಡೇ ಇಲ್ಲ?
ಸಂಡೇ ಶನಿವಾರ ಮತ್ತು ರವಿವಾರ ಎಲ್ಲರೂ ಬ್ಯುಸಿ ಇರ್ತಾರೆ, ಗಣಪತಿ ಮುಳುಗ್ಸೋರು ಇರ್ತಾರೆ.
ಹ್ಮ್ ಸೋಮವಾರ ಹಾಕ್ತೀನಿ ಡೈರೆಕ್ಟು. ಶುಕ್ರವಾರ ಹಾಕಿದ ನಂತರ ವ್ಲಾಗನ್ನ ಸೋಮವಾರ ಹಾಕ್ತೀನಿ. ರೀಸನ್ ಇಷ್ಟೇನೆ, ಅಂದ್ರೆ
ಹಬ್ಬದ ಟೈಮ್ ಎಲ್ಲರೂ ಸ್ವಲ್ಪ ಬ್ಯುಸಿ ಇರ್ತಾರೆ, ನೋಡೋದಲ್ಲ.
ಎಲ್ಲರೂ ಬ್ಯುಸಿ ಇರ್ತಾರಲ್ವಾ, ಹಂಗಾಗಿ ಅಷ್ಟೇ, ಇನ್ನೇನಿಲ್ಲ. ಹತ್ತು ಇಪ್ಪತ್ತಾಯ್ತು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.